ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ 4ರಿಂದ 5 ಕಂಪನಿಗಳಿಗೆ ಸಂಬಂಧಪಟ್ಟಂತ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಇವತ್ತು ಈ ಎಲ್ಲ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನ ಒಂದೊಂದಾಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ, ಆನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಹಾಗೆ ನಮ್ಮ SMK ಗೆಳೆಯರ ಬಳಗ ಚಾನಲ್ನ ನೀವಿನ್ನು ನೋಡಿಲ್ಲ ಅಂತಂದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಮಾಡ್ಕೊಳ್ಬಹುದು. ಇದರಲ್ಲೂ ಇಂಪಾರ್ಟೆಂಟ್ ಆಗಿರುವಂತ ವಿಷಯಗಳನ್ನ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಇವತ್ತು ಇಂಪಾರ್ಟೆಂಟ್ ವಿಡಿಯೋ ಕೂಡ ಬರುತ್ತೆ. ಬಹುಶಃ ಈ ವಿಡಿಯೋ ನೋಡುವಷ್ಟರಲ್ಲಿ ಹೊಸ ವಿಡಿಯೋ ಬಂದಿರಲೂಬಹುದು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು. ಹಾಗೆ ನ್ಯೂಸ್ ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ಅದಾನಿ ಗ್ರೂಪ್ಗೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಅದಾನಿ ಎಂಟರ್ಪ್ರೈಸಸ್, ಟೋಟಲ್ ಅದಾನಿ ಗ್ರೂಪ್ ಸುದ್ದಿಯಲ್ಲಿರುವಂತಹ ನ್ಯೂಸ್ ಅಂತಾನೆ ಹೇಳ್ಬೋದು. ನೋಡಬಹುದು, Adani Group likely to accelerate $4 billion data center expansion plan, report. ನಿಮ್ಗೆಲ್ರಿಗೂ ಗೊತ್ತಿದೆ, ಡೇಟಾ ಸೆಂಟರ್ ಥೀಮ್ ಇತ್ತೀಚೆಗೆ ತುಂಬಾನೇ ಫೋಕಸ್ ಅಲ್ಲಿದೆ. ಅದಕ್ಕೆ ಕಾರಣ ಕೂಡ ಡಿಜಿಟಲ್ ಇಂಡಿಯಾ ಅಂತಾನೆ ಹೇಳ್ಬೋದು. ಇವಾಗಂತೂ ಸೆಕೆಂಡ್ಗೆ ಸಾವಿರಾರು TBs ಅಲ್ಲಿ ಡೇಟಾ ಜನರೇಟ್ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಡೇಟಾ ಸೆಂಟರ್ ಥೀಮ್ ತುಂಬಾನೇ ಫೋಕಸ್ ಅನ್ನ ಪಡ್ಕೊಳ್ತಾ ಇದೆ. ಆ ನಿಟ್ಟಿನಲ್ಲಿ ಅದಾನಿ ಗ್ರೂಪ್ ಕೂಡ ಕೈ ಹಾಕ್ತಿದೆ ನೋಡಬಹುದು. $4 ಬಿಲಿಯನ್ ಅಂತಂದ್ರೆ ನಾವು ರುಪೀಸ್ ಅಲ್ಲಿ ನೋಡೋದಾದ್ರೆ ನೋಡಬಹುದು, 33,000 ಕೋಟಿ ಆಗುತ್ತೆ. 33,000 ಕೋಟಿ ಇನ್ವೆಸ್ಟ್ ಮಾಡುವಂತ ಪ್ಲಾನ್ ಅನ್ನ ಮಾಡ್ತಿದೆ. ಆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡುವಂತ ದಾರಿಯಲ್ಲಿ ಫಾಸ್ಟ್ ಆಗಿ ಮೂವ್ ಆಗುವಂತ ಪ್ರಯತ್ನವನ್ನ ಮಾಡ್ತಿದೆ ಅನ್ನುವಂತ ನ್ಯೂಸ್ ಇದು. ನೋಡಬಹುದು, with an order visibility of 1.5 to 2 gigawatt, Adani Connex could see its market share rise significantly. Achieving a 1 gigawatt capacity could potentially elevate its share to around 25%. ಈ ಇದರಲ್ಲಿ 25% ಮಾರ್ಕೆಟ್ ಶೇರ್ಗೆ ಪ್ರಯತ್ನ ಪಡ್ತಾ ಇದೆ ಡೇಟಾ ಸೆಂಟರ್ ಬಿಸ್ನೆಸ್ ವಿಚಾರದಲ್ಲಿ. In response to surge in demand from technology giants, according to a report by Mint, this move aims to strengthen the group's power sector by tapping into the substantial power requirements associated with data center services. ಹಾಗೆ ಇದನ್ನು ನೋಡಬಹುದು, ಅದಾನಿ ಕಾನೆಕ್ಸ್ ಪ್ರೈವೇಟ್ ಲಿಮಿಟೆಡ್ ಏನಿದೆ, a joint venture between Adani Enterprises Limited. Adani Enterprises ನ ಜಾಯಿಂಟ್ ವೆಂಚರ್ ಇದು Adani Connex and Virginia based Edge Connex. ಅಂದ್ರೆ ಡೇಟಾ ಸೆಂಟರ್ ಸೆಗ್ಮೆಂಟ್ ಅಲ್ಲಿ ಡೆವಲಪ್ಮೆಂಟ್ಸ್ ಆದ್ರೆ, ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದರ ಬೆನಿಫಿಟ್ ಅದಾನಿ ಎಂಟರ್ಪ್ರೈಸಸ್ಗೆ ಮೇಜರ್ ಆಗಿ ಸಿಗುತ್ತೆ. ಹಾಗೆ ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಅದಾನಿ ಪವರ್ಗೂ ಕೂಡ ಇದರ ಬೆನಿಫಿಟ್ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ನೋಡೋಣ ಎಷ್ಟರ ಮಟ್ಟಿಗೆ ಇವರು ಈ ನಿಟ್ಟಿನಲ್ಲಿ ಸಕ್ಸಸ್ ಆಗ್ತಾರೆ ಅಂತ. ನೀವು ಸೋಮವಾರ ಬೇಕಿದ್ರೆ ಅದಾನಿ ಎಂಟರ್ಪ್ರೈಸಸ್ ಹಾಗೂ ಅದಾನಿ ಪವರ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಜೊತೆಗೆ ಈ ಸ್ಟಾಕ್ ಗಳ ಬಗ್ಗೆ ನಾನು ಈ ಹಿಂದೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಜೊತೆಗೆ ಇದೊಂದು ರಿಸ್ಕಿ ಗ್ರೂಪ್ ಅಂತ ಕೂಡ ಹೇಳಿದ್ದೀನಿ. ಯಾಕಂದ್ರೆ ಪೊಲಿಟಿಕಲಿ ಕನೆಕ್ಟೆಡ್ ಆಗಿರೋದ್ರಿಂದ ಅಪೋಸಿಷನ್ ಸಾಕಷ್ಟು ಅಟ್ಯಾಕ್ ಅನ್ನ ಮಾಡ್ತಾ ಇರುತ್ತೆ. ನಿಮ್ಗೆ ಗೊತ್ತಿದೆ, ಈವನ್ ಸಂಸತ್ತಲ್ಲೂ ಕೂಡ ಅದರ ಬಗ್ಗೆ ಮಾತುಗಳು ಕೇಳಿ ಬರುತ್ತೆ, ಆಚೆನೂ ಬಂದ್ರೆ ಮಾತುಗಳು ಕೇಳಿ ಬರುತ್ತೆ.
ಅಪೋಸಿಷನ್ ಬಾಯಲ್ಲಿ ಅದಾನಿ, ಅದಾನಿ, ಅದಾನಿ ಅಂತ ಅವರ ಜಪನೆ ಕಂಡು ಬರುತ್ತೆ. ಎಸ್ಪೆಷಲಿ ಕರೆಂಟ್ ಗವರ್ನಮೆಂಟ್ ನ ಅಟ್ಯಾಕ್ ಮಾಡಕ್ಕೆ ಅವರು ಅದಾನಿಯನ್ನ ಯಾವಾಗ್ಲೂ ಕೂಡ ಎಳೆತರ್ತಿರ್ತಾರೆ. ಹಾಗಾಗಿ ಪೊಲಿಟಿಕಲಿ ಕನೆಕ್ಟೆಡ್ ಇರೋದು ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ ನ ಜಾಸ್ತಿ ಮಾಡುತ್ತೆ ಅಂತ ಹೇಳ್ಬೋದು. ಜೊತೆಗೆ ಈ ಗ್ರೂಪ್ ಸಾಕಷ್ಟು ಡೆಟ್ ಅನ್ನು ಕೂಡ ತಗೊಳ್ತಾ ಇರುತ್ತೆ. ಅದು ಕೂಡ ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ ಕೇಸ್ ನಾವು ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಸ್ಟಾಕ್ ಡೌನ್ ನಂತರ ನೋಡಬಹುದು, 74% ಅಪ್ ಆಗಿದೆ. ಶಾರ್ಟ್ ಸೆಲ್ಲರ್ ಅಲಿಗೇಷನ್ಸ್ ನಂತರ ಒಳ್ಳೆ ಪ್ರಮಾಣದಲ್ಲಿ ಅಪ್ ಕೂಡ ಆಗಿದೆ. ನಂತರ 5 ಇಯರ್ಸ್ ಅಲ್ಲಿ 875% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇದು ಅದಾನಿ ಪವರ್ ಅಲ್ಲಿ. ಇನ್ನು ಅದಾನಿ ಎಂಟರ್ಪ್ರೈಸಸ್ಗೆ ಬಂದ್ರೆ ಮಾರ್ಕೆಟ್ ಕ್ಯಾಪ್ 3.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 26% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 2000%. ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಅಪ್ ಆಗಿತ್ತು. ಅನಂತರ ಶಾರ್ಟ್ ಸೆಲ್ಲರ್ ಅಲಿಗೇಷನ್ ಬಂದ್ಮೇಲೆ ಒಳ್ಳೆ ಪ್ರಮಾಣದಲ್ಲಿ ಡೌನ್ ಕೂಡ ಆಯಿತು. ಇನ್ನು ರಿಕವರ್ ಆಗಿಲ್ಲ ಫುಲ್ಲಿ. 2022ರ ಹೈ ಏನಿದೆ, ಅದನ್ನ ಇನ್ನೂ ರೀಚ್ ಮಾಡೋಕ್ಕಾಗಿಲ್ಲ. ಬಟ್ ಗ್ರಾಜುಯಲ್ ಆಗಿ ಟ್ರೈ ಮಾಡ್ತಿದೆ ಅಂತ ಹೇಳ್ಬೋದು ಕಂಪನಿ. ನೋಡೋಣ, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ನಾಳೆ ಬರುತ್ತೆ ಅಂತ. ನಾಳೆ ಅಂದ್ರೆ ಸೋಮವಾರ. ಹಾಗೆ ಓವರ್ ಆಲ್ ಅದಾನಿ ಗ್ರೂಪ್ ನ ಶೇರ್ಗಳನ್ನ ಬೇಕಿದ್ರೆ ಅಬ್ಸರ್ವ್ ಮಾಡಬಹುದು. ಯಾಕಂದ್ರೆ ಯೂಶಲಿ ಯಾವುದೇ ಒಂದು ಕಾಂಗ್ಲೋಮರೇಟ್, ಅಂದ್ರೆ ಗ್ರೂಪ್ ಕಂಪನಿ, ಅದಕ್ಕೆ ಸಂಬಂಧಪಟ್ಟಂತ ಆರ್ಡರ್ಗಳನ್ನ ಮೆಜಾರಿಟಿ ಅದೇ ಗ್ರೂಪ್ ನ ಕಂಪನೀಸ್ಗೆ ಕೊಡ್ಲಿಕ್ಕೆ ಪ್ರಿಫರ್ ಮಾಡುತ್ತೆ. ಸೊ ಆ ನಿಟ್ಟಿನಲ್ಲಿ ಬೇರೆ ಸ್ಟಾಕ್ ಗಳನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಅದಾನಿ ಗ್ರೂಪ್ಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಕೂಡ ಬಂದಿದೆ. ಅದೇನು ಅಂತ ನಾವು ನೋಡೋದಾದ್ರೆ ನೋಡಬಹುದು, Adani Kenya dealings spark protest, lawsuits and hearings. ಕೀನ್ಯಾದಲ್ಲಿ company business ಅನ್ನ ಮಾಡ್ತಾ ಇತ್ತು. ಅಲ್ಲಿ ಹಲವಾರು ಪ್ರಾಜೆಕ್ಟ್ಗಳು ಕೂಡ ಕಂಪನಿಗೆ ಸಿಕ್ಕಿದಾವೆ. ನೋಡಬಹುದು, Gautam Adani's plan to operate Kenya main airport has sparked significant opposition. ಅಲ್ಲೂ ಕೂಡ ಅಪೋಸಿಟ್ ಮಾಡ್ತಿದ್ದಾರೆ. ಯಾಕೆ ಅಂತ ನಾವು ನೋಡೋದಾದ್ರೆ, the proposal involves a 30-year concession and a $1.85 billion investment, drawing criticism over transparency concerns. Transparency concerns ಕಾರಣಕ್ಕೆ ಅಲ್ಲಿ ಪ್ರೊಟೆಸ್ಟ್ ಗಳಾಗ್ತಾ ಇದೆ. ಜೊತೆಗೆ ಕೋರ್ಟ್ಗೂ ಕೂಡ ಹೋಗಿದೆ ಮ್ಯಾಟರ್ ಈಗ. ಇದ್ರ ಜೊತೆ ಕೀನ್ಯಾದಲ್ಲಿ ಈಗಾಗಲೇ ಕಂಪನಿ ನೋಡಬಹುದು, also engaged in building high voltage power lines in the country. Company high voltage power lines ಕೂಡ ಬಿಲ್ಡ್ ಮಾಡ್ತಾ ಇದೆ ಈಗಾಗಲೇ. ಆ ಒಂದು ಪ್ರಾಜೆಕ್ಟ್ ಕೂಡ ಚಾಲನೆಯಲ್ಲಿದೆ. ಈಗ ಕೋರ್ಟ್ ವರ್ಗೂ ಹೋಗಿರೋದು ಎಷ್ಟು ಮಟ್ಟಿಗೆ ಕಂಪನಿಗೆ ಎಫೆಕ್ಟ್ ಅನ್ನ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ನೋಡೋಣ, ಇವೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ ಬಿಸ್ನೆಸ್ ಇಳಿದ ಮೇಲೆ. ಅದನ್ನ ಯಾರು ಸಕ್ಸಸ್ಫುಲ್ ಆಗಿ ಹ್ಯಾಂಡಲ್ ಮಾಡ್ತಾರೋ ಅವರು ಸಕ್ಸಸ್ ಆಗ್ತಾರೆ ಮಾರ್ಕೆಟ್ ಅಲ್ಲಿ ಅಷ್ಟೇ. ಇದೇನ್ ಬರೀ ಅದಾನಿ ಗ್ರೂಪ್ ಅಂತಲ್ಲ, ಯಾವುದೇ ಗ್ರೂಪ್ ನ ಬಗ್ಗೆ ನೋಡಿದ್ರು ಕೂಡ ಇದ್ದೇ ಇರುತ್ತೆ ಒಂದಲ್ಲ ಒಂದು ಅಲಿಗೇಷನ್ಸ್. ಬಟ್ ಅದಾನಿ ಗ್ರೂಪ್ ಮೇಲೆ ಸ್ವಲ್ಪ ಜಾಸ್ತಿನೇ ಅಲಿಗೇಷನ್ಸ್ ಇರುತ್ತೆ. ಅದೊಂದು ರಿಸ್ಕ್ ಪಾಯಿಂಟ್ ಕೂಡ ಹೌದು ಇನ್ವೆಸ್ಟರ್ಸ್ಗೆ. ನಂತರ ಎರಡನೇ ನ್ಯೂಸ್ಗೆ ಬರೋದಾದ್ರೆ ಟಾಟಾ ಮೋಟಾರ್ಸ್. ಟಾಟಾ ಮೋಟಾರ್ಸ್ ಇವತ್ತು ತಮಿಳುನಾಡಲ್ಲಿ ಹೊಸ ಪ್ಲಾಂಟ್ಗೆ ಫೌಂಡೇಶನ್ ಸ್ಟೋನ್ ಹಾಕಿದೆ ಅಂತಾನೆ ಹೇಳ್ಬೋದು. Tata Motors holds ground breaking ceremony of new manufacturing unit. ತನ್ನ ಹೊಸ ಪ್ಲಾಂಟ್ ಅನ್ನ ಅಲ್ಲಿ ಸೆಟಪ್ ಮಾಡುವಂತ ನಿರ್ಧಾರವನ್ನ ಈ ಹಿಂದೆನೆ ತಗೊಂಡಿತ್ತು. ಅದಕ್ಕಾಗಿ ಪ್ರೊಸೀಜರ್ಸ್ ಅನ್ನು ಕೂಡ ಶುರು ಮಾಡಿತ್ತು. ಇವತ್ತು ಭೂಮಿ ಪೂಜೆಯನ್ನ ಮಾಡಿದೆ. ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಈ ಪ್ಲಾಂಟ್ ರೆಡಿ ಇರುತ್ತೆ ಅನ್ನುವಂತ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ ಕಂಪನಿ. ಈಗಾಗಲೇ ಗೊತ್ತಿದೆ ನಿಮಗೂ ಕೂಡ, ಟಾಟಾ ಮೋಟಾರ್ಸ್ ಬಗ್ಗೆ ನಾನು ಈ ಹಿಂದೆ ಸಾಕಷ್ಟು ಸಲ ಕವರ್ ಮಾಡಿದ್ದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿರುವಂತಹ ಕಂಪನಿ. ಜೊತೆಗೆ ಪರ್ಫಾರ್ಮೆನ್ಸ್ ದಿನದಿಂದ ದಿನಕ್ಕೆ ಇಂಪ್ರೂವ್ ಆಗ್ತಾ ಇದೆ ಕೂಡ. ಈಗ JLR ಅಲ್ಲೂ ಕೂಡ EV ತರುವಂತ ಪ್ಲಾನ್ಗಳು ನಡೀತಾ ಇದೆ. ಅಲ್ಲೂ ಕೂಡ EV ಬಂದ್ರೆ ಅದು ಕಂಪನಿಗೆ ಇನ್ನೂ ಬೆನಿಫಿಟ್ ಅನ್ನ ತಂದು ಕೊಡುವಂತ ಸಾಧ್ಯತೆ ಇರುತ್ತೆ. 3.6 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 61% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 725% ಇದೆ.
ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. 2017-18ರ ನಂತರ ಒಳ್ಳೆ ಡೌನ್ ಫಾಲ್ ಕಂಡು ಬಂದಿತ್ತು. ಆಟೋ ಇಂಡಸ್ಟ್ರಿನೇ ಡೌನ್ ಆಗಿತ್ತು ಆಗ, ಈ ಸ್ಟಾಕ್ ಕೂಡ ಡೌನ್ ಆಗಿತ್ತು. ನಂತರ ಕೋವಿಡ್ ಕ್ರಾಶ್ ನ ನಂತರ ಒಳ್ಳೆ ಕಮ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ಟಾಟಾ ಗ್ರೂಪ್ಗೆ ಸಂಬಂಧಪಟ್ಟಂತೆ ಇನ್ನೊಂದು ಬ್ಯಾಡ್ ನ್ಯೂಸ್ ಬಂದಿದೆ, ನೋಡಬಹುದು. ಟಾಟಾ ಎಲೆಕ್ಟ್ರಾನಿಕ್ಸ್ ಫ್ಯಾಕ್ಟರಿ ಏನಿದೆ ಹೊಸೂರಲ್ಲಿ, ಅಲ್ಲಿ ಬೆಂಕಿ ಅವಘಡ ಆಗಿದೆ. ನೀವು ಇಲ್ಲೇ ನೋಡಬಹುದು ಎಷ್ಟರ ಮಟ್ಟಿಗೆ ಬೆಂಕಿಯ ಇಂಪ್ಯಾಕ್ಟ್ ಕಾಣ್ತಾ ಇದೆ ಅಂತ. "Fire breaks out at Tata Electronics manufacturing unit in Tamil Nadu Hosur." ತುಂಬಾ ದೊಡ್ಡ ಮಟ್ಟದ ಬೆಂಕಿ ಅಲ್ಲಿ ಬಿದ್ದಿದೆ ಅಂತ ಹೇಳ್ಬೋದು. ಬಟ್ ನೋಡೋಣ ಏನೆಲ್ಲ ಅಪ್ಡೇಟ್ಗಳಲ್ಲಿ ಬರ್ತವೆ ಅಂತ. ಇಲ್ಲಿವರೆಗೂ ಯಾವುದೇ ರೀತಿಯ ಗಾಯಗಳಾಗಿರೋ ಬಗ್ಗೆ ಮಾಹಿತಿ ಬಂದಿಲ್ಲ. ನೋಡಬಹುದು, "However, there were no casualties nor anyone injured due to the incident, police said." ಅದೇ ಒಂದು ಪಾಸಿಟಿವ್ ನ್ಯೂಸ್ ಅಂತಾನೆ ಅನ್ಕೊಳ್ಬಹುದು. ಯಾಕಂದ್ರೆ ಕಂಪನಿಗೆ ಒಂದಷ್ಟು ನಷ್ಟ ಆದ್ರೆ ಅದಕ್ಕೆ ಇನ್ಶೂರೆನ್ಸ್ ಇರುತ್ತೆ, ಬಂದೇ ಬರುತ್ತೆ. ಬಟ್ ಕ್ಯಾಶುಯಾಲಿಟೀಸ್ ಆದ್ರೆ, ಯಾರಾದ್ರೂ ಜೀವ ಕಳ್ಕೊಂಡ್ರೆ ಖಂಡಿತ ಅವುಗಳನ್ನ ತರಕಾಗೋದಿಲ್ಲ. ಅಂತ ಸಮಸ್ಯೆ ಆಗಿಲ್ಲ, ಅದೊಂದು ಪಾಸಿಟಿವ್ ನ್ಯೂಸ್ ಅಂತ ಹೇಳ್ಬೋದು. ಆಪಲ್ ಐಫೋನ್ ಅಸೆಂಬ್ಲಿ ಯೂನಿಟ್ ಇದು. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸ್ಟಾಕ್ ಲಿಸ್ಟೆಡ್ ಇಲ್ಲ. ಟಾಟಾ ಎಲೆಕ್ಟ್ರಾನಿಕ್ಸ್ ಅಂತ ಏನ್ ಲಿಸ್ಟೆಡ್ ಎಂಟಿಟಿ ಅಲ್ಲ, ಬಟ್ ಟಾಟಾ ಗ್ರೂಪ್ ನ ಕಂಪನಿ ಇದು. ನೋಡೋಣ ನಾಳೆ ಯಾವ ರೀತಿ ಟಾಟಾ ಗ್ರೂಪ್ ಶೇರ್ಗಳಲ್ಲಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಟಾಟಾ ಮೋಟಾರ್ಸ್ ಅನ್ನ ಅಬ್ಸರ್ವ್ ಮಾಡಬಹುದು ಭೂಮಿ ಪೂಜೆ ಮಾಡಿರುವಂತಹ ಸುದ್ದಿಯ ಕಾರಣಕ್ಕೆ. ನಂತರ ಮೂರನೇ ನ್ಯೂಸ್ಗೆ ಬರೋದಾದ್ರೆ ಝೊಮ್ಯಾಟೊ. ಝೊಮ್ಯಾಟೊ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಎಸ್ಪೆಷಲಿ ಝೊಮ್ಯಾಟೊ ಕೋ ಫೌಂಡರ್ ಆಕೃತಿ ಚೋಪ್ರಾ ಅವರು ರಿಸೈನ್ ಮಾಡಿರೋ ಬಗ್ಗೆ ಕೆಲವರು ಕಾಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡಿದ್ರಿ, ಇದರಿಂದ ಸ್ಟಾಕ್ ಮೇಲೆ ಏನಾದರೂ ಎಫೆಕ್ಟ್ ಆಗುತ್ತಾ ಅಂತ. ಖಂಡಿತ ಇದನ್ನ ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ. ಯಾಕೆಂತಂದ್ರೆ ಈಗಾಗಲೇ ಹಲವು ಫೌಂಡರ್ಸ್ ಬಿಟ್ಟಿದ್ದಾರೆ ಕಂಪನಿಯನ್ನು. ಅಂತ ಸಮಯದಲ್ಲಿ ಕೆಲವು ಸಲ 1%, 2% ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗಿತ್ತು, ಆಗಿಲ್ಲ ಅಂತ ಏನಲ್ಲ. ಈಗಲೂ ಕೂಡ ಆ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು. ಅಂತ ದೊಡ್ಡ ರಿಯಾಕ್ಷನ್ ಅಲ್ಲ ಅಂತಂದ್ರೆ ಅದನ್ನ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಕನ್ಸಿಡರ್ ಮಾಡಬೇಕಾಗುತ್ತೆ. ಹಾಗೆ ಇವರು ರಿಸೈನ್ ಮಾಡಿದಾಗ ರೀಸನ್ ಏನ್ ಕೊಟ್ಟಿರ್ತಾರೆ, ಅದು ಕೂಡ ಮ್ಯಾಟರ್ ಆಗುತ್ತೆ. ನೋಡಬಹುದು, "Zomato co founder and chief people officer Akriti Chopra has resigned with immediate effect after a 13-year long tenure at the food delivery major, the company informed the stock exchange on September 27." ನಿನ್ನೆ ರಾತ್ರಿ ಬಂದಿರುವಂತಹ ಅಪ್ಡೇಟ್ ಇದು. ಅವರ ಮೇಲ್ ಸಬ್ಜೆಕ್ಟ್ ಅನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. "As discussed, formally sending in my resignation effective today." ಅಂದ್ರೆ ಇವರು ಮೇಲ್ ಮಾಡಿರೋದು. ಹಾಗೆ "Thank you for everything. I am always a call away. Wishing you and Eternal the very best" ಅಂತ ಹೇಳಿ ಕಳಿಸಿ ಕ್ಲೋಸ್ ಮಾಡಿದ್ದಾರೆ. ಹಾಗೆ ಇವರೇನಿದ್ದಾರೆ, ಆಕೃತಿ ಚೋಪ್ರಾ, ಬ್ಲಿಂಕಿಟ್ ನ ಸಿಇಒ ಅಲ್ಬಿಂದರ್ ದಿಂಡ್ಸಾ ಇದ್ದಾರೆ, ಅವರ ವೈಫ್. ಹಾಗೆ ಈಗಾಗಲೇ ಬಿಟ್ಟಿರುವಂತವರ ಹೆಸರನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. ಫಾರ್ಮರ್ ಸಿಟಿಒ ಗುಂಜಾನ್ ಪಾಟಿದಾರ್ ಜನವರಿ 2023ರಲ್ಲಿ ಬಿಟ್ಟಿದ್ರು. ಹಾಗೆ ಅವರ ನಂತರ ಕೋ ಫೌಂಡರ್ ಮೋಹಿತ್ ಗುಪ್ತಾ ಕೂಡ ಬಿಟ್ಟಿದ್ರು. ಹಾಗೆ ರಾಹುಲ್ ಗಂಜು, ಸಿದ್ಧಾರ್ಥ್ ಜವಾರ್ ಇವರು ಕೂಡ ಬಿಟ್ಟಿರುವಂತದ್ದು. ಈಗ ಆ ಲಿಸ್ಟ್ಗೆ ಆಕೃತಿ ಚೋಪ್ರಾ ಅವರು ಕೂಡ ಜಾಯ್ನ್ ಆಗಿದ್ದಾರೆ ಅಷ್ಟೇ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಅಷ್ಟು ದೊಡ್ಡ ಮಟ್ಟದ ರಿಯಾಕ್ಷನ್ ಬರದೇ ಇರಬಹುದು. ನಾನು ಅವಾಗಲೇ ಹೇಳ್ದಾಗೆ 1 or 2% reaction ಇದ್ರೆ ಅದನ್ನ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಕನ್ಸಿಡರ್ ಆಗುತ್ತೆ. ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಝೊಮ್ಯಾಟೊ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಅದಕ್ಕೆ ಮೈನ್ ಕಾಂಟ್ರಿಬ್ಯೂಷನ್ ಕೊಡ್ತಾ ಇರೋದು ಬ್ಲಿಂಕಿಟ್ ಅಂತಾನೆ ಹೇಳ್ಬೋದು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಬರ್ತಿದೆ. ಅಂದ್ರೆ ಕಂಪನಿಯ business wise performance improve ಆದ್ಮೇಲೆ ಸ್ಟಾಕ್ ಪರ್ಫಾರ್ಮೆನ್ಸ್ ಕೂಡ ಇಂಪ್ರೂವ್ ಆಗ್ತದೆ. ಅದೇ ಇಲ್ಲಿ ಆಗಿರೋದು. ನೋಡಬಹುದು, 2.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ. ಈಗ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಸಾಲಿಡ್ 178% ರಿಟರ್ನ್ಸ್ ಅನ್ನ ಒನ್ ಇಯರ್ ಅಲ್ಲಿ ಕೊಟ್ಟಿದೆ ಕಂಪನಿ.
5 ಇಯರ್ಸ್ ಅಲ್ಲಿ 120%. 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. 2021 ಜುಲೈಲಿ ಲಿಸ್ಟ್ ಆದಂತ ಕಂಪನಿ. ಲಿಸ್ಟ್ ಆದ್ಮೇಲೆ ಒಂದಷ್ಟು ದಿನ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತು. ಆಮೇಲೆ ನೋಡ್ಬೋದು, ನಿಯರ್ಲಿ 70% ಸ್ಟಾಕ್ ಕರೆಕ್ಷನ್ ಆಗಿತ್ತು. ಅನಂತರ ಬ್ಲಿಂಕಿಟ್ ಯಾವಾಗ ಈ ಕಂಪನಿಯನ್ನ ಸೇರ್ಕೊಳ್ತು ಅಂದ್ರೆ, ಕಂಪನಿ ಅಕ್ವೈರ್ ಮಾಡ್ಕೊಳ್ತು ಬ್ಲಿಂಕಿಟ್ ಅನ್ನ, ಅಲ್ಲಿಂದ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದವರ ಅದೃಷ್ಟನೇ ಬದಲಾಯಿತು ಅಂತ ಹೇಳ್ಬೋದು. ಸಾಲಿಡ್ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ಇಲ್ಲಿವರೆಗೂ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನ. ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ. ಕಂಪನಿಯಲ್ಲಿ ಲಾಸ್ಟ್ ಒನ್ ಇಯರ್ ಅಲ್ಲಿ 120% ಅಥವಾ 170% ರಿಟರ್ನ್ ಸಿಕ್ಕಿದೆ ಅನ್ನೋದು ಕಾರಣ ಆಗಬಾರ್ದು ಇನ್ವೆಸ್ಟ್ಮೆಂಟ್ಗೆ. ಯಾಕಂದ್ರೆ ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಇರೋದಿಲ್ಲ ಏನು. ನೆಕ್ಸ್ಟ್ ಒನ್ ಇಯರ್ ಬರೀ 20% ರಿಟರ್ನ್ಸ್ ಕೊಡ್ಬೋದು, ಅಥವಾ ನೆಗೆಟಿವ್ ಆಗ್ಬೋದು, ಅಥವಾ 50% ಬೇಕಿದ್ರು ಕೊಡ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಇದು ಮಾರ್ಕೆಟ್. ಹಾಗಾಗಿ ಹಿಂದೆ ಸಿಕ್ಕಂತ ರಿಟರ್ನ್ಸ್ ಮುಂದೆ ಸಿಗುತ್ತೆ ಅನ್ನೋ ಗ್ಯಾರಂಟಿ ಏನಿರೋದಿಲ್ಲ. ಸಿಗ್ಬೋದು, ಸಿಗದೇನೂ ಇರಬಹುದು. ಹಾಗಾಗಿ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ, ಕಂಪನಿಯ ಬಿಸ್ನೆಸ್ ಸ್ಟಡಿ ಮಾಡಿ. ಕಂಪನಿಯ ಬಿಸ್ನೆಸ್ ಅಲ್ಲಿ ಏನಾದರೂ ಗ್ರೋತ್ ಆಗ್ತಿದೆ ಅಂದ್ರೆ ಅಬ್ವಿಯಸ್ಲಿ ಇವತ್ತಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತೆ. ನೆಕ್ಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಮಾಡಿಲ್ಲ ಅಂದ್ರೆ ಆಫ್ಟರ್ 6 ಮಂತ್ಸ್ ಅಥವಾ ಆಫ್ಟರ್ ಒನ್ ಇಯರ್ ಖಂಡಿತ ಪರ್ಫಾರ್ಮೆನ್ಸ್ ಬರುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇರಬೇಕಾಗುತ್ತೆ ನಮ್ಮಲ್ಲಿ. ಹಾಗಾಗಿ ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ. ಕಂಪನಿಯ ಬಿಸ್ನೆಸ್ ಅಂತೂ ಚೆನ್ನಾಗಿ ನಡೀತಿದೆ. ಸ್ಟಿಲ್ ಕಂಪನಿ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.